ನೀನೊಲಿದು ಪಾದವ ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯ. ಮೈಲಾರ ಬಸವಲಿಂಗ ಶರಣರು ಒಂದು ಗುರುವಿನ ಸ್ತುತಿಯನ್ನ ಬಹಳ ಸುಂದರವಾಗಿ ಮಾಡ್ಯಾರ. ಮೊಟ್ಟ ಮೊದಲನೇ ಪದ್ಯ ಇದು. ಅದಕ್ಕೆ ಪ್ರಾತಸ್ಮರಣೀಯ ಶ್ರೀಮದ್ವೀರಶೈವ ಮಹಾಮತ ಸಂಸ್ಥಾಪನಾಚಾರ್ಯವರ್ಯ ಆದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರ ಪವಿತ್ರ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ ವೀರಶೈವ ಧರ್ಮವನ್ನ ಇಡೀ ಭಾರತದ ತುಂಬೆಲ್ಲ ಅದನ್ನ ಬೆಳಕನ್ನ ಬೆಳಗಿಸಿದ ವಿಶ್ವ ಮಹಾಮಾನವತಾವಾದಿ ಬಸವೇಶ್ವರ ಶರಣರನ್ನ ಸ್ಮರಣೆ ಮಾಡಿ, ಅದೇ ನಿಟ್ಟಿನೊಳಗೆ ಇವತ್ತು ಈ ಯಾವ ಭಕ್ತೋದ್ಧಾರ ಕಾರ್ಯವನ್ನು ಮಾಡಿರ್ತಕ್ಕಂಥ ಮಹಾನ್ ತಪಸ್ವಿ ಅಬ್ಬೆ ತುಮಕೂರು ಬೋರ್ಗಿಪುರದಾಳದ ವಿಶ್ವಾರಾಧ್ಯರ ಶ್ರೀಚರಣಕ್ಕೂ ತಲೆಬಾಗಿ ಈ ಮಠದ ಗದ್ದುಗೆಯನ್ನೇರಿ ಭಕ್ತೋದ್ಧಾರ ಮಾಡಿ ಅವರ ಅಂತರಾಳವನ್ನ ಬೆಳಗಿಸಿ ಅಂತರಾತ್ಮದಲ್ಲಿ ಜ್ಞಾನದ ದೀವಿಗೆಯನ್ನು ಹೊತ್ತಿಸಿದ ತಪೋರತ್ನ ತಪೋಭೂಷಣ ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿ ಸರ್ವರನ್ನ ಮನ್ನಿಸಿ ಪ್ರೇಮತ್ವವನ್ನು ಪಡೆದ ಬೋರಗಿಪುರದಾಳದ ಮಠಾಧೀಶರಲ್ಲದೆ ಸಪ್ತಮಠಗಳ ಅಧಿಪತಿಗಳಾಗಿರ್ತಕ್ಕಂಥ ತಪೋಭೂಷಣರು, ಆತ್ಮೀಯರು, ನಮ್ಮವರು, ಹಿತೈಷಿಗಳು, ಬಾಂಧವರು ಆಗಿರ್ತಕ್ಕಂಥ ಮಾಲಿಂಗೇಶ್ವರ ಅಪ್ಪಗಳ ಶ್ರೀಪಾದಕನಂತ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಬಹುಶಃ ಬಹಳ ಸುಂದರವಾಗಿ ನಮ್ಮ ಮುಚಳಂಬ ಅಪ್ಪವರು ಮಾತಾಡಿದರು. ಆ ಮುಚ್ಚಳ ತೆರಕೆ ಆಗಲ್ಲ ನಮಗೆ. ಯಾಕಂತ ಕೇಳಿದ್ರೆ ಹೆಸರೇ ಮುಚ್ಚಳಂಬ, ಮತ್ತು ನಮ್ಗೆ ಅದು ಮುಚ್ಚಳ ತೆರಕೆ ಬರಂಗಿಲ್ಲ ಅಂದ್ರೆ ಒಳಗಿನ ಸಿಗ್ತದೆ ಹೆಂಗೆ ನಮಗೆ? ನಾವು ಏನಿದ್ರು ಹೊರಗೆ ಪೂಜೆ ಮಾಡೋರಷ್ಟೇ. ಅವ್ರು ಏನಂತ ಕೇಳಿದ್ರೆ ಮುಚ್ಚಳದೊಳಗಿಂದ ಹೊರಗೆ ತೆಗೆದು ಏನಂತ ಕೇಳಿದ್ರೆ ಎಲ್ಲರಿಗೂ ಕೊಡೋರು ಅವರು. ನಮಗೆ ಮುಚ್ಚಳ ತೆಗೆಯೋ ಸಾಧ್ಯತೆ ನಮಗಿಲ್ಲ. ಮೇಲಾಗಿ ಅವರ ಹೆಸರು ಏನಂತ ಕೇಳಿದ್ರೆ ಪ್ರಣವಾನಂದರು. ಪ್ರಣವದ ಮುಂದೆ ಇನ್ನೊಂದು ಏನೂ ಇಲ್ಲತ್ತ. ಏನೇ ಇದ್ದರೂ ಪ್ರಣವ ಹಿಡ್ಕೊಂಡೆ ಮುಂದೆ ಹೊಂಟದತ್ತೆ ಎಲ್ಲಾನು. ಏನು ಹೇಳಿದತ್ತ? ಪ್ರಣವ ಹಿಡ್ಕೊಂಡೆ ಎಲ್ಲಾನು ಮುಂದೆ ಚಾಲು ಆಗ್ಯಾವೆಲ್ಲ. ಪ್ರಣವ ಪಂಚಾಕ್ಷರಿ ಬಂತು, ಪ್ರಣವ ಷಡಕ್ಷರಿ ಬಂತು, ಏನೆಲ್ಲವೂ ಅದರಿಂದೇ ಬಂದದ. ಅದಕ್ಕೆ ಏನಾದರೂ ಸಹಿತ ಹೇಳ್ತಾರ, ವೇದದ ಮೂಲವಿದೋ ಮೇದಿನಿಯೋಳು ತಾ ತುಂಬಿತ್ತು. ಹಾದಿ ಹಾದಿಗೆ ತುಂಬಿತ್ತು ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಅಂದ್ರೆ ಅಂಥ ಪ್ರಣವ ಸ್ವರೂಪಿಯಾಗಿರ್ತಕ್ಕಂಥ ಪ್ರಣವಾನಂದ್ರ ಮಾತಾಡ್ರ ಅಂದಾಗ ನನಗೆ ಅಕ್ಷರ ಎಲ್ಲಿ ಬರ್ಬೇಕ್ರಿ, ಬರಂಗಿಲ್ಲ. ಎಲ್ಲ ಇಡೀ ಏನಂತ ಕೇಳಿದ್ರೆ 26 ವರ್ಣಮಾಲಿಕೆ ಅಕ್ಷರದ ಮೂಲ ತಾಯಿಯಾಗಿರ್ತಕ್ಕಂಥ ಶಕ್ತಿ ಪ್ರಣವದಲ್ಲಿ ಐತಿ. ನನಗೇನು ಬರ್ತದ ಮಾತಾಡ್ಲಕ್ಕ, ನಾವೊಬ್ಬ ದೊಡ್ಡ ಸ್ವಾಮಿ. ಯಾಕಂತ ಕೇಳಿದ್ರೆ ಅವರು ವಿದ್ವಾನ್ ಮನಿಗಳು, ಬಹಳ ನಿಜಗುಣರ ಷಟ್ ಶಾಸ್ತ್ರಗಳನ್ನ, 6 ಶಾಸ್ತ್ರ ಅರಿತಿರಬೇಕು, 18 ಪುರಾಣ ತಿಳಿದಿರಬೇಕು, ತನ್ನ ತಾನು ಅರಿತಿರ್ಬೇಕಂತ. ಅದಕ್ಕೋಸ್ಕರವಾಗಿ ಅಂಥದನ್ನೆಲ್ಲ ತಿಳಿದಿರ್ತಕ್ಕಂಥ ಮಹಾತ್ಮರು ಇಲ್ಲೆಲ್ಲ ಮಾತಾಡ್ಯಾರ. ಏನ್ ಮಾತಾಡ್ಬೇಕು? ಮೇಲಾಗಿ ನಮ್ಮ ಸಿದ್ದರಾಮಯ್ಯ ಅಂಕರ ಓಸು ಮಂದಿ ಮೀರ್ಸಂಗ ಅವ ಮಾತಾಡವ. ಬ್ಯಾಡಿಗಳ ಸಿದ್ದರಾಮಯ್ಯ ಅಂದ್ರೆ ಬಹುಶಃ ಎಲ್ಲಾರ ಪುರಾಣಕ್ಕೆ ಬಂದ ನಮ್ಮ ಆಶೀರ್ವಚನೆ ಮಾಡಂಗಿಲ್ಲ, ಅವ ಏ ಮುಗಿಸ್ಬಿಡುವ ಮಾರಾಯ ನೀನೇ ಹೇಳ್ತೀನಿ ಒಟ್ಟು ಎಲ್ಲ. ಅದಕ್ಕೆ ಇಷ್ಟೆಲ್ಲ ಏನದಕ್ಕೆ ನಮ್ಮ ಮರ್ತೂರು ಶ್ರೀಗಳು, ಪರಮ ಪೂಜ್ಯ ಯಳಸಂಗಿ ಶ್ರೀಗಳು ಇಲ್ಲಿ ಪರ್ಯಂತರವಾಗಿ ಅನುಷ್ಠಾನದ ಅನುಭವವನ್ನು ಬಹಳ ಸುಂದರವಾಗಿ ಹಂಚಿಕೊಂಡ್ರು. ನಿಮಗೆಲ್ಲ ಮಾತಾಡಿರ್ತಕ್ಕಂಥ ವಿಷಯ ಅಲ್ಲದೆ ನಮ್ಮ ಅಭಿನವ ಸಿದ್ಧಾರೂಢರು ಬಹಳ ಚಂದನ್ನ ಕಾಯ ಕಾಯಿ, ಕಾಯ ಕಾಯಿ ಎರಡೂ ಏನಂತ ಕೇಳಿದ್ರೆ ಅದಕ್ಕೆ ಹೇಳಿದ್ರು ಅವರು ಏನಂತ ಕೇಳಿದ್ರೆ ಇವೆರಡೂ ಒಂದೇ ಅದಾವ, ಇದಕ್ಕೂ 4 ಅದಾವ, ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ, ತುರ್ಯಾವಸ್ಥೆ ಶರೀರ ಅಂತ ಈ ಶರೀರದಾಗ ಅದಾವ. ಆ ಕೊಬ್ಬರಿ ಮ್ಯಾಗಿನ ಪಟ್ಟಿ, ಆಮೇಲೆ ಒಳಗಿನ ಕೊಬ್ಬರಿ, ಒಳಗಿನ ದ್ರವರೂಪ ನೀರ, ಆಗ ಕಲ್ಲಿಗೆ ಉಳಿಯ ಪೆಟ್ಟನ್ನು ಕೊಟ್ಟು ಅದನ್ನು ಸುಂದರವಾಗಿ ಮೂರ್ತಿ ಮಾಡ್ತಾನೆ, ವಿಗ್ರಹ ಮಾಡ್ತಾನೆ, ಲಿಂಗವನ್ನಾಗಿ ಮಾಡ್ತಾನೆ, ದೇವರನ್ನಾಗಿ ಮಾಡ್ತಾನೆ. ಆಕಳ ಸಗಣಿ ಅಂತಕ್ಕಂಥದ್ದು ಬಿದ್ದಾಗ ಅದನ್ನು ಕೈಯಲ್ಲಿ ಹಿಡಿದು ಅದನ್ನ ಏನಂತ ಕೇಳಿದ್ರೆ ಉಂಡೆ ಆಕಾರ ಮಾಡಿ, ಕುಳ್ಳಿನ ಆಕಾರ ಮಾಡಿ, ಅದನ್ನು ಒಣಗಿಸಿ, ಅದನ್ನು ಬೆಂಕಿಗೆ ಸ್ಪರ್ಶ ಮಾಡಿ, ಅದನ್ನು ಸುಟ್ಟು ಬೂದಿ ಆದಾಗ ಬೂದಿಗೆ ಏಟಿನ ಪೆಟ್ಟು ಕೊಟ್ಟಾಗ ವಿಭೂತಿ ಗಟ್ಟಿಯಾಗ್ತದೆ. ಅದನ್ನೇ ಇವತ್ತಿನ ದಿವಸ ಆಕಳು ಕರಿತಕ್ಕಂಥ ಹಾಲನ್ನು ಏನಂತ ಕೇಳಿದ್ರೆ ಅದನ್ನು ಹಿಂಡಿ, ಅದನ್ನು ಗಡಿಗೆಯಲ್ಲಿ ಹಾಕಿ, ಅದನ್ನು ಕಾಸಿ, ಅದನ್ನೇನಂತ ಕೇಳಿದ್ರೆ ಕೆನೆ ಬಂದಾಗ ಹೆಪ್ಪ ಹಚ್ಚಿದಾಗ ಮೊಸರಾಗಿ, ಕಡಗಲ ತುಂಡು ಕಟ್ಟಿದಾಗ ಮಜ್ಜಿಗೆಯಾಗಿ ಬೆಣ್ಣೆ ತೇಲ್ತಾ ಇದೆ. ಆ ಬೆಣ್ಣೆ ತೆಗೆದುಕೊಂಡು ಹೆಣ್ಣು ಮಕ್ಕಳು ಮತ್ತೆ ಬೆಂಕಿ ಸಮೀಪಕ್ಕೆ ಹೋದಾಗ ನವನೀತ ತುಪ್ಪ ಅಂತಕ್ಕಂಥದ್ದು ಆಗ್ತದೆ. ಇವೆಲ್ಲ ಏನಂತ ಕೇಳಿದ್ರೆ ಹೆಂಗ ಆಗ್ತಾವ ಅಂತ ಕೇಳಿದ್ರೆ ಒಂದೊಂದು ಬದಲಾವಣೆ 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 ಹಾಕೋತ ಹೋಗ್ತಾವ. ಅದ್ರಂಗ ಮನುಷ್ಯನ ಜೀವನ ಹುಟ್ಟಿನಿಂದ ಏನು ಬದಲಾವಣೆ ಆಗಬೇಕಾಗಿದೆ ಅಂತಕ್ಕಂಥ ಮಾತು ಕೇಳ್ತಾ ಇದ್ದಾರೆ. ಏನಾಗಬೇಕು ಅಂತಕ್ಕಂಥ ಮಾತ. ಬಹುಶಃ ನೀ ಏನು ಸಾಧು ಆತ್ಯೋ, ಸ್ವಾಮಿ ಆತ್ಯೋ, ಮಹಾತ್ಮ ಆತ್ಯೋ, ಏನು ವೇದಾಂತಿ ಆಗ್ತ್ಯೋ, ಏನು ಸಿದ್ಧಾಂತಿ ಆಗ್ತ್ಯೋ, ಅಥವಾ ಏನಂತ ಕೇಳಿದ್ರೆ ಧ್ಯಾನಿ ಆಗ್ತ್ಯೋ, ಮೌನಿ ಆಗ್ತ್ಯೋ, ಏನಾಗ್ತಿ ಅಂತ ಕೇಳಿದ್ರೆ ಬಹುಶಃ ನೀ ಏನೇರೇ ಆಗಬೇಕಾದ್ರೆ ಮೊದಲ ಮೂಲ ಯಾರು ಬೇಕಂತ ಕೇಳಿದ್ರೆ ಗುರು ಬೇಕು. ಗುರು ಇಲ್ಲದೆ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಬಸವಣ್ಣವರು ಹೇಳ್ಕೊತ ಬಂದ್ರು.
ಅದನ್ನ ಹೇಳ್ತಾರೆ, ಮಡಿಕೆಯ ಮಾಡುವರೆ ಮಣ್ಣೇ ಮೊದಲು, ತೊಡಕೆಯ ಮಾಡುವರೆ ಹೊನ್ನೇ ಮೊದಲು, ಶಿವಪಥವ ನರಿವಡೆ ಗುರುಪಥವೇ ಮೊದಲು ಅಂತ ತಿಳ್ಕೊಂಡು ಇಲ್ಲಿರ್ತಕ್ಕಂಥ ಎಲ್ಲರೂ ಇಷ್ಟೆಲ್ಲ ಜನ ಹೋದ್ರು. ಅವರು ತೇರ ಎಳೆದ್ರು, ಕಾಯಿ ಹೊಡ್ಕೊಂಡ್ರು, ನಮಸ್ಕಾರ ಮಾಡಿದ್ರು, ಚುನುಮುರು ಚೀಲ ತಗೊಂಡ್ರು, ಬೆಂಡ ಬತ್ತಾಸ್ ತಗೊಂಡ್ರು, ಮನೆಗೆ ಹೋಗಿಬಿಟ್ರು ಅವರು. ಆದ್ರೆ ಅವರು ವೈದ್ಯೇನಂತ ಕೇಳಿದ್ರೆ ಬಹಿರಂಗವಾಗಿರ್ತಕ್ಕಂಥ ಜಾತ್ರೆ ಮಾಡ್ಕೊಂಡು ಹೋದ್ರು. ಆದ್ರೆ ನಿಜವಾದ ಜಾತ್ರೆ ಅಂದ್ರೆ ಏನು? ಜ ಅಂದ್ರೆ ಕಳೆದೋಗೋದು, ಜ ಅಂದ್ರೆ ಕಳೆದೊಗೆಯೋದು, ತ್ರೀ ಅಂದ್ರೆ ತಿಳ್ಕೊಳ್ಳೋದು. ಅದಕ್ಕೆ ಹೇಳ್ತಾರೆ ಜೀವನದೊಳಗೆ ತ್ರೀ ಅಂದ್ರೆ ಏನು?